ಸಮಾಜದವ್ರು ಕರೀಲಕತ್ತಾರ. ಸಂಗೊಳ್ಳಿ ರಾಯಣ್ಣಗೂ ಹೋಗ್ತೀನಿ, ಅಂಬೇಡ್ಕರ್ ಮೂರ್ತಿ ಅನಾವರಣ ಎಲ್ಲ ಕಡೆನೂ. ಆದ್ರೆ ಏನು ಮಾಡೋದು, ನಾವು ಸ್ವಲ್ಪ ನೇರವಾಗಿ ಮಾತಾಡ್ತೀವಿ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ನಮ್ದು, ಭಾಳ ಪ್ರಾಬ್ಲಮ್ ಆಯ್ತು. ಆದ್ರೆ ಏನು ಮಾಡೋದು, ನಿಂದ್ರುದಿಲ್ಲ ಮನಸ್ಸಿನಾಗ. ಭಾಳ ಮಂದಿ ಬುದ್ಧಿ ಹೇಳ್ತಾರೆ, ನಮ್ಮ ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ಸ್ವಲ್ಪ ಶಾಂತ ಶಾಂತ ಶಾಂತ. ಎಲ್ಲಿ ಶಾಂತ, ಹೊಡೆದೆ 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 ಏನು ಮಾಡೋದು, ಅದು ತಡ್ಕೋದಾಗೋದಿಲ್ಲ. ಅನ್ಯಾಯ ಆದಾಗ ನಾನು ವಿಧಾನಸಭೆಯಲ್ಲೇ ಜಗಳ ತೆಗೆದೆ, 2C 2D ಅಂತೇಳಿ ಮಾಡಿದ್ರು. ಅದು ಮಾಡಬೇಕಾದ್ರೆ ಕಡೆಗೆ ದಂಡ್ಯಾಗ ಬಂದು ಮಾಡಿದ್ರು. ಅದಕ್ಕೂ ಸಾಕಷ್ಟು ಒಳಗಿಂದೊಳಗೆ ಆಗಬಾರ್ದು, ಇದು ಆಗಿಬಿಟ್ರೆ ಈಗ ಕೂಡಲ ಸಂಗಮ ಸ್ವಾಮಿಗಳಿಗೆ ಹೆಸರು ಬರ್ತೈತಿ, ಬಸವನಗೌಡಗೆ ಹೆಸರು ಬರ್ತದೆ ಅಂತೇಳಿ ಕಡೆಗೆ ಏನೋ ಗುದ್ದಾಡಿ ಗುದ್ದಾಡಿ ಅಮಿತ್ ಶಾ ಅವ್ರು ಏನೋ ಮನಸ್ಸು ಮ್ಯಾಗ ತೊಗೊಂಡು ಮಾಡಿದ್ರು. ಅದು ಅರ್ಧಕ್ಕೆ ನಿಂತದೆ. ಅಟ್ರೊಳಗೆ ನನ್ನ ಪರವಾಗಿ ಒಂದು ಎರಡು ಮಾತು ನಮ್ಮ ಗುರುಗಳು ಮಾತಾಡಿದ್ದಕ್ಕೆ ಇವತ್ತು ಅವ್ರನ್ನ ನಾವು ಉಚ್ಚಾಟನೆ ಮಾಡ್ತೀನಿ, ಹಂಗೆ ಮಾಡ್ತೀವಿ ಅಂತ ಹೇಳಕತ್ತಾರ. ಉಚ್ಚಾಟನೆ ಈ ಇವ್ರ ಕಡೆ ಇಲ್ಲ, ಇದು ಉಚ್ಚಾಟನೆ ನಿಮ್ಮ ಕಡೆ ಐತದು. ನೀವು ಗಟ್ಟಿಯಾಗಿದ್ರೆ ಯಾವ ಮಗನೂ ಉಚ್ಚಾಟನೆ ಮಾಡೋದಿಲ್ಲ, ಏನೂ ಆಗೋದಿಲ್ಲ. ಮೊನ್ನೆ ನಾನು ಹೇಳಿದೆ ಗುರುಗಳಿಗೆ, ಅಲ್ಲಿ 6 ಎಕರೆ ಐತ್ರಿ, 8 ಎಕರೆ ಐತ್ರಿ, 6 ಎಕರೆ ಒಂದು ಎರಡು ಕುಟುಂಬದ ಹೆಸರಲ್ಲಿ ಐತದು. ಅವರೆಲ್ಲ ಒಂದಾಗಿ ಗುರುಗಳನ್ನ ಹೊರಗೆ ಹಾಕ್ತೀವಿ ಅಂದರು. ನಾ ಹೇಳ್ಬಿಟ್ಟಿನ ಗುರುಗಳಿಗೆ, ನಾನು CC ಪಾಟೀಲ್ರು, ಯಾರು ವಿನಯ್ ಕುಲಕರ್ಣಿ, ಅಲ್ಲಿದ್ದ ನಮ್ಮ ಶಿವಶಂಕರ್ ಎಲ್ಲರೂ ಚರ್ಚೆ ಮಾಡಿ ನಾವು ಹೇಳಿದ್ವಿ, ಬ್ಯಾಡಪ್ಪ ಅದು 6 ಎಕರೆ ಅಲ್ಲೇ ಇಟ್ಕೊಳ್ಳಿ ಅವರು, ಏನೂ ಬೇಡ, ಬೆಳಗಾವಿ ಧಾರವಾಡ ನಡ್ಬರ್ಕೊಂಡು ಚಲೋ ಒಂದು 10-15 ಎಕರೆ ಹಿಡಿದು ನಮ್ಮ ಸಮಾಜದಾಗ ಏನು ಬಡವ್ರು ಅದಾರಲ್ಲ, ಕೋಚಿಂಗ್ ಕತ್ ಬರ್ತಾರೆ, ಇಲ್ಲಿ ಧಾರವಾಡಕ್ಕತ್ ಬರ್ತಾರೆ, ಇದಕ್ಕೆ ಬರ್ತಾರೆ, ಅಂಥವ್ರಿಗೆ 1,000 ಮಕ್ಕಳದ್ದು ಒಂದು ಹಾಸ್ಟೆಲ್ ಮಾಡೋನು, ಒಂದು ಚಲೋ ಗುರುಗಳಿಗೊಂದು ಇರ್ಲಾಕ ಭಾಳ ಭಾಳ ಐಷಾರಾಮಿ ಮಾಡೋದಿಲ್ಲ ಗುರುಗಳ, 5 ಸ್ಟಾರ್ನಂಗೆ ನಿಮ್ಮ ಮಠ ಮಾಡೋದಿಲ್ಲ ನಾವು. ಸಾದಾ ಮಕ್ಕಳಕ್ಕೆ ಚಲೋ ಒಂದು ಕಾಟ, ಮ್ಯಾಗ ಒಂದು ಚಲೋ ಗಾದಿ, ಚುಚ್ಚಬಾರ್ದು ಅಂತ ಅಟ್ಟೆ, ಚಲೋ ಪಂಕ. ಈಗಂತ್ರ ಅಲ್ಲಿ ಏನೂ ಇಲ್ಲ. ಅಲ್ಲಿ ನೀವು ಯಾರು ಒಳಗೆ ಹೋಗಿ ನೋಡಿರಿಲ್ಲ ಗುರುತಲ್ಲ ಕೂಡಲ ಸಂಗಮದಾಗ ಮಾಡಿ. ನಾ ಹೇಳಿನಿ, ಎಲ್ಲರೂ ನಾವು ಕೂಡ್ತೀವಿ ಒಂದು ದಿವಸ, ಅವ್ರದ್ದು ಅಲ್ಲೇ ಇಟ್ಕೊಳ್ಳಿ ನಿಗಪ್ಪಣ್ಣ. ನಾ ಹೇಳಿನ ಮೊದಲ ಫಸ್ಟ್ ಬೊಂಡಿಗೆನೇ ನಾನೇ ಆ ಮಠ ಪ್ರಾರಂಭ ಮಾಡಿದ್ರೆ ನಾ ಎಲ್ಲ ಗೊಳೆ ಮಾಡಿ 1,11,11,111 ರೂಪಾಯಿ ಕೊಟ್ಟೆ. ಎಲ್ಲಾರ್ದು ಮೀಟಿಂಗ್ ಮಾಡ್ತೀವಿ ನಾವು. ಒಂದು 10 ಯಾವ ಒಬ್ಬನ ಹಿಂದೆ ಆಗಬಾರ್ದು ಮಠ. ನಾ ಮಾಡೀನಿ, ನಾನೇ ಕಸಬರಿಗೆ ಕೊಡ್ಸೀನಿ, ಹಿಂಗೆಲ್ಲ ಮಾತಾಡ್ಯಾರ ಹಿಂದೆ. ನಾ ಏನು ಸುಮ್ಮನೆ ಹೇಳೋದಿಲ್ಲ, ವಾಟ್ಸಪ್ಪನ ನೀನು ಕಸಬರಿಗೆ ಕೊಡ್ಸೀನಿ, ಕಾರಿಗೆ ಡೀಸೆಲ್ ಹಾಕೀನಿ. ಯಾವ ಮಗನೂ ಡೀಸೆಲ್ ಹಾಕೋದು ಬೇಡ, ಏನೂ ಇಲ್ಲ. ಭಕ್ತರು ನೀವು ಎಲ್ಲರೂ ಕೂಡಿ ಒಂದು ಮನೆಗೆ 1,000 ರೂಪಾಯಿ ಕೊಟ್ರಿ 50 ಕೋಟಿ ಆಗ್ತೈತೆ ತಮ್ಮ.
ಎಲ್ಲರೂ ಕೊಡ್ತೀರಿಲ್ಲ? ಎಸ್, ಬರೀ ಒಂದೊಂದು ಸಾವಿರ ಕೊಡ್ರಿ ಒಂದು ಕುಟುಂಬಕ್ಕೆ. 1,000 2,000 ಮಕ್ಕಳು ಚಲೋ ಹಾಸ್ಟೆಲ್ ಅವರು ಏನು ಕೋಚಿಂಗ್ ಹೋಗಲಿ, ಧಾರವಾಡಕ್ಕೆ ಹೋಗಿ ಧಾರವಾಡ ಸಮೀಪೆ ಮಾಡಿ ಅದನ್ನು ಹೆಂಗೆ ಸಿದ್ಧಗಂಗಾ ಮಠ ಐತಲ್ಲ, 10,000 ಮಕ್ಕಳು ಎಂದ ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ್ ಸ್ವಾಮಿಗಳು ಎಂದು ಒಲಿ ಹೊಚ್ಚಾರಲ್ಲ, ಇನ್ನಾತನ ಒಲಿ ಯಾರಿಲ್ಲ. ಎಲ್ಲೆಲ್ಲಿದ್ದು ದಾನ ಬರ್ತೈತೆ ರೀ. ಯಾವ ಕಾಯಿಪಲ್ಯ ಕಳಿಸ್ತಾನ, ಯಾವ ಕುಂಬಳಕಾಯಿ ಕಳಿಸ್ತಾನ, ಯಾವ ಕಲ್ಲಂಗಡಿ ಕಳಿಸ್ತಾನ. ನಾ ಹೋಗಿದ್ದೆ ನಾನು ಈ ಒಂದು ವರ್ಷ ಒಂದು ಟ್ರಕ್ ನಾನು ಅಕ್ಕಿ ಕೊಟ್ಟು ಬಂದೆ ಅಲ್ಲಿ ಒಂದು 5,000 ಇವತ್ತು. ಯಾಕಂದ್ರೆ ಈಗ ಮತ್ತೆ ಹೋಗೋದೇನಲ್ಲಿ ಸಿದ್ಧಗಂಗಾ ಮಠಕ್ಕೆ ಮತ್ತೊಂದು ಲೋಡ್ ಅಕ್ಕಿ ಒಂದು 5,000 ವಿಭೂತಿ ತೊಗೊಂಡು ನಾನು ಹೋಗೋಂದೇನಿ. ಅಲ್ಲಿ ಕೆಲವರು ನಮ್ಮ ಭಾಗದವ್ರ ರೀ, ಸಿದ್ಧಗಂಗಾ ಮಠದಾಗ ಹೋಗಿ ಕೇಳ್ರಿ, ಬಿಜಾಪುರದವರು, ಬೆಳಗಾವದವರು, ಬಾಗಲಕೋಟದವರು, ಗುಲ್ಬರ್ಗಾದವರು, ರಾಯಚೂರ್ದವ್ರು ಬಡ್ತಾನ ಬರೀ 25 ರೂಪಾಯಿ ವರ್ಷಕ್ಕೆ ತೊಗೊಂಡು ಸಿದ್ಧಗಂಗಾ ಮಠದ ಸ್ವಾಮಿಗಳು ಇವತ್ತು ಅದ್ರಾಗ ಎಷ್ಟು ಮಂದಿ IAS ಆಗ್ಯಾರ, ಎಷ್ಟು ಮಂದಿ IPS ಆಗ್ಯಾರ, ಎಷ್ಟು ಮಂದಿ ಪೊಲೀಸರಾಗ್ಯಾರ, ಎಷ್ಟು ಮಂದಿ ವಿಲೇಜ್ ಅಕೌಂಟೆಂಟ್ ಆಗ್ಯಾರ. ಎಲ್ಲರೂ ಹೇಳ್ತಾರ, ಇಲ್ಲ ಗುರುಗಳ ಅನ್ನ ತಿಂದು ನಾವು IAS ಆಗಿನಂತೇಳಿ ಎಷ್ಟೋ ಮಂದಿ ಶಿವಕುಮಾರ್ ಸ್ವಾಮಿಗಳು ಇದ್ದಾಗ ಬಂದು ಕಾಲು ಮುಟ್ಟಿ ದುಡ್ಡಿಟ್ಟು ಹೋಗ್ತಿದ್ರು. ಆ ಪುಣ್ಯಾತ್ಮ 10,000 ಮಕ್ಕಳನ್ನ ವರ್ಷ 10,000 ಮಕ್ಕಳಿಗೆ ನೀವು ಲೆಕ್ಕ ಹಾಕ್ರಿ ಎಷ್ಟು ಖರ್ಚು ಬರ್ತದೆ. ಅದಕ್ಕೆ ಅಂಥದನ್ನು ಗುರುಗಳ ಕಡೆ ನಾವು ಮಾಡಿಸ್ಬೇಕಾಗೈತಿ. ಅದ್ರ ಜೋಡ ನಮ್ಮ ಮೀಸಲಾತಿ ಹೋರಾಟ ಇದ್ದೇ ಇರ್ತದೆ. ನಮ್ಗೆ ಏಟ ಲಾಠಿ ಹೊಡಿಲಿ, ಬೂಟ್ಲಿ ಹೊಡಿಲಿ, ನಾವೆಲ್ಲ ಮತ್ತು ಶಟದ ನಿಂದ್ರವ್ರೆ, ಮತ್ತು ಹೋರಾಟ ಮಾಡೋರೆ, ಮೀಸಲಾತಿ ತೊಗೊಂಡು ತೀರೋರೆ. ನಮಗೇನು ಪೊಲೀಸರು ಬೂಟ ಯಾವಾಗಲೂ ಹೊಡೆದಾರ ಬಿಡ್ರಿ. ನಾವು MLA ಆಗ್ಬೇಕಾದ್ರೆ ಮೊದಲು ಹೊಡ್ಸ್ಕೊಂಡೇ MLA ಆಗಿರು. ಏನು ನಮ್ಮ ಬಾಪು ಮುಖ್ಯಮಂತ್ರಿ ಅದ, ಅದಕ್ಕೆ ನಾವು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಾವು ಅಲ್ಲ, ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ಪೊಲೀಸರ ಕಡೆಯಿಂದ ಹೊಡ್ಸ್ಕೊಂಡು ಬಡ್ಸ್ಕೊಂಡು ಜೈಲ್ನಾಗ ಬಿದ್ದು ತಿಂಗಳಾನಗಟ್ಲೆ ಒಗದು ಮ್ಯಾಗ ಹೊರಗೆ ಬಂದ ಮ್ಯಾಗ ಮಂದಿ ಏನಂದ್ರು, ಈ ಗಿರೇಕಿನ MLA ಮಾಡಿ ಕಳ್ಸೋಣ ಅಂತೇಳಿ 94ರಾಗ ಕಳಿಸ್ಬಿಟ್ರು. ನಾ ಬರೀ 29 30 ವಯಸ್ಸಿಗೆ MLA ಆಗಿಬಿಟ್ಟೆ. ಒಮ್ಮೆ ವಿಧಾನಸೌಧದಾಗ ಪೊಲೀಸರು ನನ್ನ ಐಡೆಂಟಿ ಕಾರ್ಡಿಂದ ಒಳಗೆ ಬಿಡ್ತಿದ್ದಿಲ್ಲ. ಏ ಯಾರು ನೀಪ್ಪ ಅಂತನೋರು, ನಾ MLA ರೀ ನಾವು. ಏ ಎಲ್ಲಿ MLA ನಡಿ ಅಂತನವ್ರು, ಕಾರ್ಡ್ ತೋರ್ಸರ್. ಹೌದು ಸರ, ಸಾರಿ ಸರ್ ಅಂತದ. ಆ ವಯಸ್ಸಿನಾಗ ನಾ MLA ಅದ. ಅದ್ರ ಹಿಂದೆ ಹೊಡ್ಸ್ಕೊಂಡಿದ್ದಂಥದ್ದು ಇಡೀ ಬೆನ್ನೆಲ್ಲ ಹಿಂದಿಂದ ಕರ್ಗಾಗಿತ್ತು, ಹಂಗೆ ಹೊಡೆದಿದ್ರು. ಯಾಕಂದ್ರೆ ಮುಳುವಾಡಿ ಯಾತ್ ನೀರಾವರಿ ಹೋರಾಟ ನಡೆದಿತ್ತು ಬಿಜಾಪುರನಾಗ. ಅವಾಗ ದನಕ್ಕೆ ಹೊಡೆದಂಗೆ ಹೊಡೆದಿದ್ರು. ಒಯ್ದು ಪೊಲೀಸ್ ಸ್ಟೇಷನ್ದಾಗ ಒಳಗೆ ಹಾಕಿದ್ರೆ 108 ಜ್ವರ ಬಂದು ಮುಂದೆ ಸಿವಿಲ್ ಹಾಸ್ಪಿಟ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಇಲ್ಲೇ ಒಂದು ತಿಂಗಳಿದ್ದೆ ಬೆಳಗಾವದಾಗ ನರೇಂದ್ರ ಮೋದಿಯವ್ರ ಗದ್ದಲದಾಗ. ಅದಕ್ಕೆ ನಾವು ಅದಕ್ಕೆ ಅಂಜೋ ಮಕ್ಕಳಲ್ಲ. ಮನೆ ಬೆಳಗಾವದಾಗ ನಮ್ಮ ಸಮಾಜ ಮ್ಯಾಗ ಲಾಠಿ ಚಾರ್ಜ್ ಮಾಡಿದಾಗ ನಾ ಕೈ ಎತ್ತಿ ಹೇಳಿಬಿಟ್ಟೆ ಪೊಲೀಸರು, ಹೊಡ್ರಪ್ಪ ನಮಗೆ ಹೊಡೀರಿ ಪಾಪ, ಅದು ಅಮಾಯಕರಿಗೆ ಯಾಕೆ ಹೊಡಿತೀರಿ, ನಿಮ್ಮದು ತಪ್ಪಿಲ್ಲ, ನಿಮ್ಮ ಮ್ಯಾಗಿನವ್ರು ಅದಾರಲ್ಲ ಅಲ್ಲಿ.
ಅವ್ರು ಹೊಡೆಸ್ಯಾರ, ಹೊಡೆಸಲಿ. ಯಾವುದೇ ಒಂದು ನೋಡ್ರಿ, ಇವತ್ತ ಹೋರಾಟ ನಾವು ಕಷ್ಟಪಡ್ಲಾರ್ದೇನೆ, ಹೊಡ್ಸೋಲಾರ್ದೇನೆ, ಹೋರಾಟ ಮಾಡ್ದೇನೆ ಸ್ವಾತಂತ್ರ್ಯ ಸುಂಬತ್ತೇನ್ರಿ ನಮ್ಗೆ? 8 ವರ್ಷ 1857ರಾಗ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಚಾಲು ಆಯಿತು. ಯಾವಾಗ ಸ್ವಾತಂತ್ರ್ಯ ಸಿಕ್ತು ನಮಗ? 47, 57ರಿಂದ 47 ಎಷ್ಟು ವರ್ಷ ಸಂಘರ್ಷ ಆಗೈತಿ ದೇಶನಾಗ? ನಾವು 90 ವರ್ಷ, 90 ಇಲ್ರಿ, 90 ವರ್ಷ ಒಳಗ ಬರೇ ಗಾಂಧಿಯಿಂದ ಸ್ವಾತಂತ್ರ್ಯ ಸಿಗಲಿಲ್ಲ. ಎಂತಿಂತ ಯುವಕರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಲೋಕಮಾನ್ಯ ತಿಲಕರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುಸ್ತಕದಾಗ ಬರ್ದಾರ, ಈ ದೇಶ ತಿರುಗಿಸೋದ್ರಿಂದ ಸ್ವಾತಂತ್ರ್ಯ ಸಿಗಲಿಲ್ಲ. ಯಾರು ಅಂಬೇಡ್ಕರ್ ಹೇಳ್ತಾರೆ, ಈ ದೇಶ ಯಾರಿಂದ ಸ್ವಾತಂತ್ರ್ಯ ಸಿಕ್ತು, ಯಾರ ಭಯದಿಂದ ಸ್ವಾತಂತ್ರ್ಯ ಸಿಕ್ತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಭಯದಿಂದ ಬ್ರಿಟಿಷರು ಓಡಿ ಹೋದರು. ಎರಡನೇ ಮಹಾಯುದ್ಧದಲ್ಲಿ ದಿವಾಳಿ ಆಗಿತ್ತು ಬ್ರಿಟಿಷರು, ಅವ್ರಿಗೆ ಮುಂದೆ ಭಾರತದಲ್ಲಿ ಕಂಟ್ರೋಲ್ ಉಳಿಲಿಲ್ಲ. ಆಜಾದ್ ಹಿಂದ್ ಅಂತೇಳಿ ಅವರೇ ಒಂದು ಸೈನ್ಯವನ್ನು ಕಟ್ಟಿದರು ನೇತಾಜಿ ಸುಭಾಷ್ ಚಂದ್ರ ಬೋಸರು. ಕೆಲವೊಂದು ಪ್ರದೇಶ ತಗೊಂಡು ಇಂಡಿಯನ್ ಕರೆನ್ಸಿ ಪ್ರಾರಂಭ ಮಾಡಿದವರೇ. ಇಂಡಿಯನ್ ಕರೆನ್ಸಿಗೆ ಇಡೀ ವರ್ಲ್ಡ್ ಒಪ್ಪಿಕೊಂಡಿತ್ತು ಯಾವಾಗ? ಅದಕ್ಕೆ ಮೊನ್ನೆ ನರೇಂದ್ರ ಮೋದಿ ಅವರು ಹೇಳಿದ್ರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರೇ ಭಾರತದ ಮೊದಲ ಪ್ರಧಾನಮಂತ್ರಿ. ಇವತ್ತೇನು ಮಾಡ್ಯಾರ ಅಲ್ಲಿ? ಆ ಒಬ್ಬ ಇಂಗ್ಲೀಷ್ ಏನು ಬ್ರಿಟಿಷನ ರಾಜನ ಮೂರ್ತಿ ಇತ್ತು, ರಾಜಪಥ ಹತ್ತಿದ್ರು. ರಾಜಪಥ ಅಂದ್ರೇನು? ರಾಜನ ಮಾರ್ಗ. ಇವತ್ತದು ಏನಾಗೈತಿ? ಕರ್ತವ್ಯ ಪಥ ಆಗೈತಿ. ಅಲ್ಲಿ ಆ ಬ್ರಿಟಿಷ್ ರಾಜನ ಮೂರ್ತಿ ಕಿತ್ತಿ ಹೋಗುದು, ಕಿಂಗ್ ಜಾರ್ಜನ ಮೂರ್ತಿ ಕಿತ್ತಿ ಹೋಗುದು. ಇವತ್ತಲ್ಲಿ ಯಾರು ಕುಡ್ಸ್ಯಾರಪ್ಪ ಅಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ಕುಡ್ಸ್ಯಾರ ಬಂಧುಗಳೇ. ಅದಕ್ಕೆ ಸ್ವಾತಂತ್ರ್ಯ ಒಬ್ಬನಿಂದ ಸಿಕ್ಕೈತಿ ಎಲ್ರಿ? ಇಲ್ಲ, ಇದ್ರ ಹಿಂದೆ ಬಹಳ ದೊಡ್ಡ ಇತಿಹಾಸ ಇದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಇದ್ರಂತೇಳಿ ನಾವೆಲ್ಲ 565 ರಾಜರು ಮಂಗ್ಯಾನಾಗ ಒಂದೊಂದು ಜಿಗಿತಿದ್ವು ರಾಜ್ಯಗಳು. ನಾ ಪಾಕಿಸ್ತಾನದಾಗ ಹೋಗ್ತೀನಿ ಅಂತಿದ್ದ, ಮತ್ತೊಬ್ಬ ನಂದೇ ಒಂದು ದೇಶ ಬೇರೆ ಅಂತಿದ್ದ. ಇವತ್ತು ಬರೋಬ್ಬರಿ ಯಾರನ್ನ ಅದೇನಂತ ಸಾಮ ದಾನ ದಂಡ ಎಲ್ಲ ಕೆಲವೊಂದು ರಾಜರ ಹಂಜಿ ಕೊಟ್ಟು ಭಾಳ ನಕರಗಿರಿ ಮಾಡ್ಲಕತ್ತವನ ಹೈದರಾಬಾದ್ ನಿಜಾಮ. ಅವನಿಗೆ ಆಪರೇಷನ್ ಪೋಲೋ ತಳಿ ಮಾಡಿದ್ರು. ನೇತ ಇವನು ನೆಹರೂನ್ ಕೇಳಲಿಲ್ಲ ಅವರು, ವಲ್ಲಭಾಯ್ ಪಟೇಲ್ರು. ಹೋಮ್ ಮಿನಿಸ್ಟ್ರು ಅಟ್ಯಾಕ್ ಅಂತಂದ್ರು. ಇದು ನೆಹರು ಅಲ್ಲೇ ಕೂತಿತ್ತು, ಇವನ್ ಜೋಡ ಶೇಖ್ ಅಬ್ದುಲ್ ಹೆಂಡತಿ ಜೋಡ ಕೂತಿದ್ದವ. ಈ ಕಡೆ ಹೊಡೆದ್ರ ಮುಂಜಾನೆ ಅರಕ ಗುರ್ತು ನೆಹರೂಗ.
ಹೈದರಾಬಾದ್ ಏನು ನಿಜಾಮನ ಹೊರತು ತೆಗೆದು ಕಂಟ್ರೋಲ್ ಮಾಡಿ ಮಿಲ್ಟ್ರಿ, ಒಮ್ಮೆ ಮಿಲ್ಟ್ರಿ ಅಟ್ಯಾಕ್ ಮಾಡಿದ್ರು. ಕಾಶ್ಮೀರದಲ್ಲೂ ಸಹಿತ ಇವತ್ತು ವಲ್ಲಭಾಯ್ ಪಟೇಲ್ 370ಕ್ಕೂ ಅಂಬೇಡ್ಕರ್ ವಿರೋಧ ಮಾಡಿದ್ರು ಸಹ ಸಿಕ್ಕಿರ್ಲಿಲ್ಲ ಬಂದರು. ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ 90 ವರ್ಷದ ಸುದೀರ್ಘ ಇತಿಹಾಸ ಐತಿ. ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎಷ್ಟು ಮಂದಿ ಹೊಲ ಮನೆ ಕಳ್ಕೊಂಡು.